ಏನಿದು ಬಂದಿರೋದು?
ತಡಿ, ಓಪನ್ ಮಾಡಿ ತೋರಿಸ್ತೀನಿ. Hey guys, welcome back to new vlog. ಬೆಳಗ್ಗೆ ನಮ್ಮಮ್ಮ ತಿಂಡಿ ಮಾಡಿಕೊಟ್ರ, ಪಲಾವ್ ಮಾಡಿದ್ರು ನಮ್ಮಮ್ಮ. ತಿಂಡಿ ಮಾಡಾದ್ಮೇಲೆ ಅದೇನೋ ಗೊತ್ತಿಲ್ಲ ಗುರು, ಎಲ್ರಿಗೂ ಒಳ್ಳೆ ನಿದ್ದೆ. ನಮ್ಮಪ್ಪಂಗೂ ನಿದ್ದೆ, ನಂಗೂ ನಿದ್ದೆ, ನಮ್ಮಮ್ಮಂಗೂ ನಿದ್ದೆ. ಆಮೇಲೆ ನಿದ್ದೆ ಮಾಡ್ತಿದ್ನ, ಅಷ್ಟೊತ್ತಿಗೆ ಒಂದು ಫೋನ್ ಬಂತು. ಏನು ಫೋನ್ ಅಂದರೆ ಅದೇ ಇದು ರೈನಾಕ್ಸ್, ಇದೊಂದು ನೀ ಪ್ರೊಟೆಕ್ಟರ್ ಆರ್ಡ್ರ್ ಮಾಡಿದ್ವಾ. ಇದು ಸಪ್ರೇಟಾಗಿ ರೈನಾಕ್ಸ್ ವೆಬ್ಸೈಟಿಂದನೇ ಆರ್ಡ್ರ್ ಮಾಡಿರೋದು.
ಕಾಣ್ತಾ ಇಲ್ಲ.
ಚೆನ್ನಾಗೈತೆ, ಒಳ್ಳೆ ಕ್ವಾಲಿಟಿ. ಎಷ್ಟು 4,500 ಅಲ್ವಾ? 4,500 ಆಯಿತು. ಇದು ಮೈನ್ ಯಾರಿಗಮ್ಮ? ನಂಗ ನಿಂಗ?
ನನ್ನ ಮಗನೇ,
ನನಗೆ.
ಹಾಂ.
ಅವ್ರು ನಿತಿನ್ ಅವ್ರ ಹತ್ರ ಬುಕ್ ತಗೊಂಡಿದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಹಾಕ್ಕೊಡೋರು. ನಿತಿನ್ ಅವ್ರ ಹತ್ರ ತಗೋಬೇಕಾಯ್ತಿತ್ತು.
ನಮ್ಮ ಅಮ್ಮಂಗೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಅಂದ್ರೆ ಏನಕ್ಕೆ ಪ್ರಾಡಕ್ಟ್ ಚೆನ್ನಾಗೈತೆ, ಅಂದ್ರೆ ಇದು ಕ್ಲೀನಾಗಿ ಫಿಟ್ ಆಗಿ ಕೂರುತ್ತೋ ಇಲ್ವೋ ಅನ್ನೋದೇ ನಮ್ಮ ಅಮ್ಮಂಗೆ ಡೌಟ್ ಇತ್ತು. ಅದರಲ್ಲೂ ಜೊತೆಗೆ ಶೂಸ್, ಅದೇ ಶೂಸ್ ಜೊತೆಗೆ ಇದು ಕ್ಲೀನಾಗಿ ಕೂರುತ್ತಾ ಅಂತ ಡೌಟ್ ಇತ್ತು.
ಅಲ್ಲ ಅಲ್ಲ, ಶೂ ಹಾಕೊಂಡು ಆ ಕಡೆ ಹಾಕು.
ಅದಕ್ಕೆ ನಮ್ಮಪ್ಪ ಇಲ್ಲ ಶೂಸ್ ಜೊತೆಗೆ ಹಾಕೊಂಡು ಬಂದು ತೋರ್ಸೋ ಮಗನೇ ಅಂತ ಹೇಳಿದ್ರ. ಅದಕ್ಕೆ ಶೂಸ್ ಜೊತೆಗೆ ಆಯ್ತಾ, ಇವಾಗ ಹಾಕೊಂಡೀಗ ತೋರಿಸಿದೀನಿ, ಕರೆಕ್ಟಾಗಿ ಫಿಟ್ಟಿಂಗ್ ಆಗೈತೆ ನೋಡಿ.
ಫುಲ್ ಕಾಣ್ತಾ ಇಲ್ಲ.
ಎಷ್ಟು ಸಗದಾಗಿ ಕೂತೈತೆ ಅಂದ್ರೆ.
ಏ, ಝೂಮ್ ಎಳೀತೇನೋ ನೋಡು, ಕ್ಯಾಮ್ರಾ ಹಿಂದೆ ಎಳೀತೈತೆ ಪಾಪ.
ಇಲ್ಲ,
ಈಗ ಝೂಮ್ ಮಾಡಿದೆ. ಚೆನ್ನಾಗಿದೆ ಮಗನೇ, ಸಖತ್ತಾಗಿದೆ. ಇದು ನಡೆಯೋಕ್ಕೆಲ್ಲ ಹೆಂಗಿದೆ ಮಗನೇ?
ಅಂದ್ರೆ ಕಂಫರ್ಟಬಲ್ ಇದೆ, ಅಂದ್ರೆ ಜಾಸ್ತಿ ನಡೆಯಕ್ಕಾಗಲ್ಲ, ಏನಿದ್ರು ಸ್ವಲ್ಪ ಸ್ವಲ್ಪ ದೂರ ಅಷ್ಟೇ.
ಕಂಫರ್ಟಬಲ್ ಇದೆಯಾ? ಮತ್ತು ಅಭ್ಯಾಸನೂ ಆಗಬೇಕು.
ಮತ್ ಇದು ಅಷ್ಟೇ ಪಾಪ, ಇಲ್ಲೆಲ್ಲ ಫ್ರೀ ಆಗ್ಬೇಕು.
ಕೂರೋದು ಸ್ವಲ್ಪ ಹಿಂಸೆ ಆಗುತ್ತೆ. ಕೂರೋದು ಒಂಚೂರು ಹಿಂಸೆ ಅಲ್ಲ ಮಗನೇ?
ಗೈಸ್, ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಅಂದರೆ ಲಾಸ್ಟ್ ವ್ಲಾಗು ಶುರು ಮಾಡ್ತಾನೆ ನಾನು ನಿಮಗೆ ಹೇಳಿದ್ದೆ ನಮ್ಮ ಮನೆ TV ಸ್ವಲ್ಪ ಈ ಥರ ಹಿಂಗೆ ಆಗಿದೆ ಅಂತ. ಅಂದರೆ ಅದೇ ಸ್ವಲ್ಪ ಆನ್ ಆಗ್ತಿಲ್ಲ, ಡಿಸ್ಪ್ಲೇನೂ ಆನ್ ಆಗ್ತಿಲ್ಲ ಅಂತ. ಅದಕ್ಕೆ ಈಗ ನಾವು TV ತಂದಿದ್ದು ಪೈಯಿಂದ. ಈಗ ಅದಕ್ಕೆ ಈಗ ಅಲ್ಲಿಗೀಗ ನಾನು ಮತ್ತು ನಮ್ಮಪ್ಪ ಈಗ ಹೋಗ್ಬಿಟ್ಟು ಬರ್ತಿದ್ದೀವಿ, ಸ್ವಲ್ಪ ಹಂಗೆ TV ಬಗ್ಗೆ ವಿಚಾರಿಸೋಣ ಅಂತ.
ಏನ್ ಪರಮೇಶ, ಏ ಪರಮೇಶ, ಮುಂಜಾನೆ ಒಂದು ಆಫರ್ ಕೊಡೋಣ ಅಂತ ಇದ್ದೀನಿ. ಒಂದು ಆಫರ್ ಕೊಡೋಣ ಅಂತ ಇದ್ದೀನಿ. ಆಫರ್ ಏನ ಏನಪ್ಪ ಹೇಳ? ಇಲ್ಲ ಅನ್ಬಾರ್ದು. ಹಾ, ಇಲ್ಲ ಅನ್ನಲ್ಲ ತಾನೆ?
ಹೇಳಿ.
ಯಾವ ರಿಜಿಸ್ಟರ್ ಮಾಡಿಸ್ತಾ ಇದೆಯಾ ಸೈಟು? ಎಷ್ಟು ದಿನ ಆಗುತ್ತೆ ರಿಜಿಸ್ಟರ್ ಮಾಡಿಸ್ಕೊಳ್ಳೋದು?
ಹೌದಾ? ಈಗ ನೋಡು, ಮಗನ್ ಕರ್ಕ ಬಂದಿದ್ದೀನಿ. ಅಳಿಯನ್ನೇನಾದ್ರು ಮಾಡ್ಕೋತೀಯಾ? ಹಾ, ಮಾತುಕತೆ ಆಡೋಣ. ಏನು
ನನ್ನ ಮಗಳು ಮದುವೆ ಬರೋ.
ಇವನು ಚಿಕ್ಕನೇ ಅಪ್ಪ, ಇವನೇನು ಇದಲ್ಲ 19 ವರ್ಷ.
ಹಾ, ಇಲ್ಲ ಆಯ್ತು ಅಂಕಲ್, ನಿಮ್ದು?
ಏನ್ ಗೊತ್ತಾ ಆಫರ್ ಪರಮೇಶ್? ಸೈಟ್ ರಿಜಿಸ್ಟರ್ ಮಾಡ್ಕೊಂಡು ರಿಜಿಸ್ಟರ್ ಖರ್ಚು ಉಳಿಯುತ್ತೆ ಅಲ್ವಾ? ವರದಕ್ಷಿಣೆಗೆ ಸೈಟ್ ಕೊಡ್ತಾನೆ, ಆಯ್ತಾ? ರಿಜಿಸ್ಟರ್ ಖರ್ಚು ಉಳಿಸ್ಕೊಡ್ತೀನಿ. ಅವನಿಗೆ ದೊಡ್ಡನು, ದೊಡ್ಡ ಮಗನಿಗೆ ಹೇಳಿದ್ದೀನಿ. ಇಲ್ಲ, ಅದು ಇದು ಚಾನ್ಸ್ ಇದು ಮಾತ್ರ, ಈ ತರ ಯಾರು ಸಿಗಲ್ಲ.
ನಾನು ಬರುತ್ತಾನ?
ಓ ಬರುತ್ತೆ, ನೀವು ಒಂದ್ಸಲ ಹಾಯ್ ಹೇಳಿ ಸಾಕು.
ಕೆಲಸ ಮಾಡೋ, ಡೈಲಿ 500 500 ಕಟ್ಬಿಡು, ವರದಕ್ಷಿಣೆ ಕಡೆಗೆ ಹಾಕತ್ತೀನಿ. ನಿಮ್ ತರ ಯಾರು ಸಿಗಲ್ಲ. ಏನ್ ಪರಮೇಶ್ವರ? ಫುಲ್ ಮದುವೆ ಆಗೋ ಖರ್ಚೆಲ್ಲ ನಮ್ದೇ ಅಪ್ಪ, ಮದುವೆ ಖರ್ಚೆಲ್ಲ
ಎಲ್ಲ ಪೂರ ನೀನು ಏನು ಕೆಲಸ ಮಾಡ್ಬೇಡ.
ಹಾ, ಏನು ಖರ್ಚು ಮಾಡ್ಬೇಡ. ನೋಡಿ, ಏನ್ ಮೇಕಪ್ ಏನು ಮಾಡಿಲ್ಲ. ಹಾ.
ಗೈಸ್, ನಾವ್ ಅಪ್ಪ ಇಲ್ಲಿ ನನ್ನನ್ನು ಕರ್ಕೊಂಡ್ ಬಂದು ಮದ್ವೆ ವಿಚಾರ ಮಾತಾಡ್ತವ್ರೆ.
ಹ್ಞೂ ಮಗನೇ, ಅವ್ರೇನ್ ಗೊತ್ತಾ, ಈಗ ನಮ್ ಸೈಡ್ ತಾತವ್ರಲ್ಲ, ಹಂಗೆ ಅತ್ಲ ನಮ್ಗೆ ಬರ್ಕೊಟ್ರೆ ವರದಕ್ಷಿಣೆಗೆ ಆಗತ್ತೆ ಅಂತ.
ಏನ್ ಹೇಳ್ತೀರಾ ಅಂಕಲ್? ಕೊಡ್ತೀರಾ ನೀವು?
ಯಾಕೋ ಮಂಜ? ಇಂಥ ಆಫರ್ ಎಲ್ಲಿ ಸಿಗುತ್ತೆ ನೋಡಯ್ಯ? ನೋಡಿ, ಯೋಚನೆ ಮಾಡ, ಮಮತಕ್ಕನ್ ಕೇಳು. ಏನ ಮಂಜಣ್ಣ? ಬಲ್ಲ ಪರಮೇಶ್ವರ.
ಸರಿ ಅಂಕಲ್, ಬಾಯ್ ಬಾಯ್ ಬ್ರೋ. ಹಾ ಬಾಯ್. ಹಾ
ಹಂಗೆ ಒಂದೊಂಚೂರು ಚಾರ್ಜ್ ಹಾಕ್ಬೇಕಂತ.
ಹಾ ಸಿ ಪಿನ್ನ?
ಇಲ್ಲ,
ಹಾಂ ಮಾ ಏನು ಥ್ರೆಡ್ಮಿಲ್ ಸರ್ವಿಸಾ?
ನಮ್ಮ ಸರ್ವಿಸ್ ಮಾಡಿದ್ರಲ್ಲ, ಬೆಲ್ಟ್ ಒಂದೇ ಸೈಡಿಗೆ ಇದಾಗ್ಬಿಟ್ಟಿತ್ತು.
ಹಾಂ, ಏನಾಗಿತ್ತಂತ?
ಸ್ವಲ್ಪ ಸ್ಪೀಡ್ ರೈಸ್ ಮಾಡಿ.
ಓ, ಆ ಕಡೆ ಸೈಡ್ ಹೋಗಿದೆ ಅಂತನಾ?
ಮತ್ತೆ ಇದು ಬೆಲ್ಟ್ ಟೈಟ್ ಆಗ್ಲಿಲ್ವಾ ಸಂಗಮ್ ಅವರೇ ಅದು?
ಕಮರ್ಷಿಯಲ್ ಯೂಸಿಗೆ ಟೈಟ್ ಇದೆ, ಏನಾಗಲ್ಲ.
ಹಾಂ, ಟೈಟ್
ಟೈಟ್ ಇದೆ, ಏನಾಗಲ್ಲ. ಟೈಟ್ ಇದೆ, ಏನಾಗಲ್ಲ. ಮೀಡಿಯಮ್ ಇದೆ ಅದು, ಅಷ್ಟೊಂದು ಇದಿಲ್ಲ.
ಹೌದಾ?
ನೋಡೋಣ ತಡ್ರಿ. ಈಗ ಬರೀ ಕಾಲು ರನ್ ಬಿಟ್ಟಿವಲ್ಲ, ಅಕಸ್ಮಾತ್ ಏನಾರು ಅಲೈನ್ಮೆಂಟ್ ಇದ್ದರೆ ಆ ಸೈಡಿಗೆ ಬಂದ್ಬಿಡುತ್ತೆ ಈಗ.
ಹ್ಞೂ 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 ಅಲ್ಲ, ಅದೇನದು ಬ್ಲ್ಯಾಕ್ ನಾನು ತೋರ್ಸದ್ನಲ್ಲ, ಅದು ಗಮ್ ಥರ.
ಅದೇನೋ ಇದು ಸರ್, ಅದು ಗಲೀಜೇನೋ ಬಂದು ನಿಂತ್ಕೊಂಡಿದೆ.
ಹಾಂ, ಗಲೀಜ.
ಅಂದರೆ ಇದು ಆಯಿಲ್ ಎಲ್ಲ ಹಾಕಿ ಹಾಕಿ ಹಂಗೆ ಗಟ್ಟಿಯಾಗಿರೋದು.
ಅಮ್ಮ ಟೀ ಟೀ ಇಡ್ಬೇಕಂತ. ಗೈಸ್, ಆ್ಯಕ್ಚುಲಿ ಇವಾಗ ಇನ್ನೇನು ಈಗ ಪೈ ಹತ್ರಕ್ಕೆ ಹೋಗ್ತಿದ್ವಿ. ಅಷ್ಟೊತ್ತಿಗೆ ನಮ್ಮಮ್ಮ ಫೋನ್ ಮಾಡಿದ್ರು. ಏನಂತ ಫೋನ್ ಮಾಡಿದ್ರು, ಇಲ್ಲಿ ಮನೆ ಹತ್ರಕ್ಕೆ ಯಾರೋ ಬಂದಿದ್ದಾರೆ, ಬಾಗಿಲು ತಟ್ತಿದ್ದಾರೆ ಅಂತ ಹೇಳಿದ್ರ. ಆಮೇಲೆ ನಾನು ನಮ್ಮಪ್ಪ ಮೇಲೆ ಬೈಕನ್ನು ರಿಟರ್ನ್ ತಿರುಗಿಸ್ಕೊಂಡು ಬಂದ್ವಿ. ನೋಡಿದ್ರೆ ಇವರು ಥ್ರೆಡ್ಮಿಲ್ ಸರ್ವಿಸ್ ಮಾಡೋರು. ಬೇಗ ಟೀ ಇಡ್. ಸೊ ಅದಕ್ಕೆ ಬಂದ್ವಿ ತಿರ್ಗಿಸ್ಕೊಂಡು ಈ ಗಾಡಿನ, ಯಾರು ಬಂದಿರೋದು ಅಂತ ನೋಡೋಣ ಅಂತ ನೋಡಿದ್ರೆ ಇವರು.
ನಿಂತಂಗೆ ಆಗ್ತಾ ಇದೆಯಾ? ಆಯಿಲ್ ಏನಾದ್ರು ಹಾಕ್ಬೇಕಲ್ಲ.
ಇಲ್ಲ, ಆಯಿಲ್ ಏನಿಲ್ಲ, ಅದಕ್ಕೆ ಅಂತ ನಾವು.
ಸ್ವಲ್ಪ ಕುಡಿಯೋದು ಸರ್ ನೀರು.
ಹಾಂ, ಕುಡಿ.
ಅವತ್ತು ಸರ್ವಿಸ್ ಆಗಿತ್ತಲ್ಲವಾ ಟ್ರೆಡ್ಮಿಲ್ಲು, ಇವ್ರು ಮತ್ತೆ ಯಾಕೆ ಬಂದಿದ್ದಾರೆ?
ಹ್ಞೂ ಹ್ಞೂ ಪಪ್ಪನೇ ಫೋನ್ ಮಾಡಿ ಹೇಳಿದ್ದು, ಅದು ಬೆಲ್ಟು, ಥ್ರೆಡ್ಮಿಲ್ ಬೆಲ್ಟು ಏನೋ ಸೈಡಿಗೆ ಒಂದು ಕಡೆ ಫುಲ್ ಸೈಡಿಗೆ ಹೋಗೈತೆ, ಅದಕ್ಕೆ ಅದೇನಕ್ಕೆ ಹಿಂಗೆ ಅಂತ ಕರ್ಸಿರೋದು. ಇನ್ನೇನು ಪೈ ಹತ್ರಕ್ಕೆ ಇನ್ನೇನು ಹೋಗ್ತಿದ್ವಿ ಕರೆಕ್ಟಾಗಿ ಅದೇ ಯಾವುದದು ಶಿವನಂಜಪ್ಪ ಬಟ್ಟೆ ಅಂಗಡಿ
ಒಳ್ಳೇದು ತಗೊಳವ,
ಬಿಡು. ಹಂಗಾರೆ ನಾಳೆ ಹೋದ್ರೆ ಆಯ್ತಲ್ವಾ ಪೈಗೆ. ಹ್ಞೂ ಏ ಬಿಡಮ್ಮ, ಬೇರೆ ಕೆಲಸ ಐತೆ, ಓದ್ಕೋಬೇಕಲ್ಲಿ.
ಮುಗ್ಸ್ಕೊಂಬನ್ನಿ. ಈಗ ನಿನ್ಗೇನ್ ಬೇರೆ ಕೆಲಸ ಓದ್ಕೋತೀಯ?
ಅಲ್ಲ ಪಾಪ, ಅದು ಬೆಲ್ಟ್ ಸುಮ್ಮನೆ ಹಂಗೆ ಬಂದಿತ್ತಾ?
ಹ್ಞೂ ಮಗನೇ, ಸೈಡಿಗೆ ಬಂದಿತ್ತು. ಅವತ್ತು ರೆಡಿ ಮಾಡಿದ್ರಲ್ಲ, ಒಂಚೂರು ಅಡ್ಜಸ್ಟ್ಮೆಂಟ್ ಸ್ವಲ್ಪ ರಾಂಗ್ ಮಾಡಿಬಿಟ್ಟವ್ರೆ, ಹಂಗಾಗಿ ಸೈಡಿಗೆ ಬಂದಿತ್ತು.
ಹಾಂ ಹಾಂ, ಇದತ್ಲಾಗ ನಾಳೆ ಪೈಗೆ ಹೋಗೋಣ, ನಾಳೆ ಹೋಗೋಣ.
ನಾಳೆ ಹೋಗೋಣಲ್ವಾ?
ಹ್ಞೂ, ನಾಳೆ ಹೋಗೋಣ.
ನಾಳೆ ಹೋಗೋಣ.
ಹ್ಞೂ ಹ್ಞೂ
ಹಾಂ,
ನಾನು ಫಸ್ಟು ನೀ ಸಡನ್ನಾಗಿ ನಂಗೆ ಗೊತ್ತು ಕಾಣಲಿಲ್ಲ, ಇಲ್ಲೇ ಕೂತಿದ್ದೆ, ನೋಡಿದೆ ಹೇ ಪಪ್ಪ ಇದೇನು ಇಷ್ಟು ಬೇಗ ಬಂದ್ರಲ್ಲ ಅಂತ ಹೋದೆ. ಆಮೇಲೆ ಯಾಕಿಸ್ಕೊಂಡೆ, ಈ ಕಲರ್ ಶರ್ಟ್ ಹಾಕಿಲ್ವಲ್ಲ, ಮತ್ತೆ CC ಕ್ಯಾಮ್ರದ ಹತ್ರ ಬಂದೆ, ಓಪನ್ ಮಾಡಲಿಲ್ಲ.
ಅದು ಬಿಡು, ಈಗ ಪಪ್ಪ ಕರ್ಕೊಂಡೋಗಿತ್ತಲ್ಲ, ಅಲ್ಲೊಬ್ರ ಹತ್ರ ಮದುವೆ ವಿಚಾರ ಮಾತಾಡ್ತೈತೆ.
ಆಮೇಲೆ ಹಾಂ, ಹೆಣ್ಣು ಮುಂದೆ ಹೆಣ್ಣು ಸಿಗಲ್ಲ ಅಂತ ಮಾತಾಡೈತೆ.
ಹೆಣ್ಣು ಸಿಗಲ್ಲ ಅಂತ ಅಲ್ಲ, ಅದು 2 in 1 ಏನೋ get
Get buy
ಅಲ್ಲ ಮಗನೇ,
Buy one get
one get one free.
Buy one get one.
ಏಕೆ ಅಣ್ಣ ತಮ್ಮಂಗೆ ಇಬ್ರಿಗೂ ಒಂದೇ ಮನೆ ಇರ್ತಾರಪ್ಪ.
ಹಾಂ, ಈಗ ಅವರು ಅಲ್ಲ, ಅವರು ಈಗ ನಮ್ಮ ಸೈಟ್ ತಗೋತಾ ಇದ್ದಾರೆ, ಈಗ ಸೈಟ್ ಪರ್ಚೇಸ್ ಮಾಡ್ತಾವ್ರಾ, ಅದ್ರ ವರದಕ್ಷಿಣೆಗೆ ಅಂತ ಅದನ್ನೇ ವರದಕ್ಷಿಣೆಗೆ ಅಂತ ಅದನ್ನು ತಗೊಂಡ್ರೆ, ಈಗ ಸೈಟ್ ಇದು ಮಾಡ್ಕೊಂಡ್ರೆ ಹಂಗೆ ನಮಗೆ ಬರುತ್ತಲ್ಲ ಮತ್ತೆ ಅಂತ.
ಹ್ಞೂ ಹ್ಞೂ ಅದಕ್ಕೆ ಕೇಳಿದ್ರ, ಹೆಣ್ಣು ಸಿಕ್ಕಿದ್ರೆ ಸಾಲದು, ನಿಮ್ಗೆ ವರದಕ್ಷಿಣೆ ಬೇರೆ ಕೊಡಬೇಕು.
ಏನು ಹುಡುಗ ಚೆನ್ನಾಗವನಲ್ಲ, ಪ್ರೀತಿಯಿಂದ ಕೆಲವ್ರು ಕೊಟ್ಟರು ಕೊಡ್ತಾರೆ. ಹಂಗೆ
ನಮ್ಮನೇಲಿ ಕೊಟ್ಟಿತ್ತಿಲ್ಲ ಮತ್ತೆ.
ಮನೇಲಿ ಕೊಟ್ಟಿರ್ಲಿಲ್ಲ ಅಂದ್ರೆ ನಾನು ಕೇಳಲಿಲ್ಲ. ಅವನ ದೇವರಾಜಿಂಗೆ ಹೇಳ್ತೀನಿ ಬಿಡಿ ಅಂತ, ಅವನು ದೇವರಾಜಿಂಗೆ ಹೇಳ್ತೀನಿ.
ಹಾಂ, ನಾನು ಅನ್ನಲ್ಲ ದೇವರಾಜನ.
ಅದೇ ಅದಕ್ಕೆ ನಾನಂದೆ, ದೇವರಾಜನ್ ದೊಡ್ಡ ಮಗಂಗೆ ಆತೆ, ದೇವರಾಜನ ಮಗಳು ದೊಡ್ಡ ಮಗಂಗೆ ಆತೆ, ನೋಡು ಒಳ್ಳೆ ಆಫರ್ ಮಂಜಣ್ಣ ಅಂತ ಅಂದೆ.
ಗೈಸ್, ಆ್ಯಕ್ಚುಲಿ ಇವಾಗ ನಿಮಗೆ ಗೊತ್ತೀಗ ನಮ್ಮ ಮನೇಲಿ ಈಗ ಟಿವಿ ಏನೋ ಬರ್ತಿಲ್ಲ, ಅದು ಬೇರೆ ಈಗ ಬಿಗ್ ಬಾಸ್ ಬೇರೆ ಈಗ ಗ್ರ್ಯಾಂಡ್ ಫಿನಾಲೆ ಶುರು ಆಗೈತೆ. ಎಷ್ಟು ಇವತ್ತು 6 ಗಂಟೆಯಿಂದನೇ ಶುರು ಆಗಿದೆ. ಇವತ್ತು ಜೊತೆಗೆ ಇವತ್ತು ಮತ್ತು ನಾಳೆ ಏನು ಅಂತೆ. ಈಗ ನಮ್ಮಪ್ಪ ಈಗ ಇದು ಜಿಯೋ ಸಿನಿಮಾ ಅದರಲ್ಲಿ ಈಗ ನೋಡ್ತಾರೆ ಈಗ ಬಿಗ್ ಬಾಸ್ ಲೈವ್ ಫೋನಲ್ಲಿ. ಈಗ ಜಸ್ಟ್ ಸಬ್ಸ್ಕ್ರಿಪ್ಷನ್ ತಗೊಂಡು 90 ರೂಪಾಯಿದು, 90 ರೂಪಾಯಿ ತಗೊಂಡ್ರೆ ಏನು ಅಡ್ವಾಂಟೇಜ್ ಅಂದರೆ ಒಟ್ಟಿಗೆ 4 ಜನನೂ ನೋಡ್ಬೋದು. 30 ರೂಪಾಯಿದಂದರೆ ಒಬ್ಬರೇ ನೋಡೋಕ್ಕಾಗೋದು. ಈಗ ನಾವೊಮ್ಮೆ ಟ್ಯಾಬಲ್ಲಿ ಕುತ್ಕೊಂಡು ನೋಡ್ತಾರೆ. ಬೇಡ, ಮ್ಯಾಗಿ ಮಾಡ್ಕೊಡಮ್ಮ, ಮ್ಯಾಗಿ ತಿನ್ಕೊಂಡು ನೋಡ್ಬೋದು.
ಬೆಸ್ಟ್ ಅಲ್ಲ, ಬೆಸ್ಟ್ ಅಲ್ಲ ಮಗನೇ, ಅಲ್ವಾ?
ಹ್ಞೂ, ಬೆಸ್ಟ್, ಹೌದು.
ಮ್ಯಾಗಿ ತಿನ್ಕೊಂಡು ನೋಡ್ಬೋದಂತಲ್ಲಪ್ಪ.
ಹ್ಞೂ, ಸರ್ ಮುರಿತದ.
ಚರ್ಮುರಿ ತರ್ಸಲ್ಲ ಮಗನೇ, ಹೇಗೆ ಗೊತ್ತಾ, ಅಲ್ಲಿ ಫೋನ್ ಮಾಡಿ ಹೇಳ್ತೀನಿ, ರೆಡಿ ಮಾಡಿ ಇಟ್ಟಿರ್ತಾರೆ, ತಗೊಂಬ.
ಹಾಂ ಹಾಂ, ಸ್ಟಾಲ್ ನಂಬರು
ಸ್ಟಾಲ್ ನಂಬರು ಅದೇ ಕಲೆಕ್ಷನ್ ಕೊಟ್ಟಿದ್ವಲ್ಲವ,
ಅದೇ ಅವ್ರ ಸ್ಟಾಲ್ ನಂಬರು
ಇಲ್ಲ.
56 56 ಅಕ್ಕಪಕ್ಕ.
ಹೌದಾ? ಅಂಕಲ್ ರೆಡಿ ಆಗಿದೆಯಾ ಪಾರ್ಸಲ್?
ಹಾಂ, ತಗೊಳಪ್ಪ. ಓಕೆ.
ಚುರ್ಮುರಿ ಪಾರ್ಸಲ್ ತಗೊಂಡ್ ಬಂದೆ. ನಮ್ಮ ಮಸಾಲೆ ಎಲ್ಲ ಈಗ ಕಲ್ಸ್ಕೊಟ್ಟವ್ರೆ.
ನಮ್ಮ ಅಪ್ಪ ಸರಿ.
ಹಾ ಛೇ ಗೈಸ್, ನಮ್ಮಪ್ಪ ಅಂದು ಈಗ ಫ್ರೆಂಡ್ ಕರೀತಾರೆ ಈಗ ಶೆಡ್ಡಲ್ಲಿ MH. ಈಗ MH ಜೊತೆ ಚುರ್ಮುರಿ ಜೊತೆ ಬಿಗ್ ಬಾಸ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಶೆಡ್ಡಲ್ಲಿ ಇರ್ತಾರೆ.
ಏನ್ ಮಾಡೋದು ಹೇಳಿ, ಟಿವಿ ಇಲ್ವಾ, ಬೇಜಾರು. ಟಿವಿ ಇದ್ರೆ ಇಲ್ಲೇ ಹಾಕೊಂಡು ನೋಡ್ಬೋದಾಗಿತ್ತು.
ಅಮ್ಮ, ಇವಾಗಲೇ ಹೇಳ್ತಿದ್ದೀನಿ, ನಂಗೆ ಊಟ ಬೇಡ. ಫುಲ್ ಹೊಟ್ಟೆ ಫುಲ್ ಆಗೈತೆ.
ಇನ್ನೂ ಟೈಮ್ ಇದೆ. ಅಲ್ಲಿ ದುಡ್ಡು ತಗೊಳವ, 50 ರೂಪಾಯಿ ಮೊಸರು ತಗೊಂಬ ಹಂಗೆ.
ಬನ್ನಿ, ನಮ್ಮಮ್ಮ ಮೊಸರೇನೋ ತಗೊಬರಕ್ಕೆ ಕೇಳೋರೆ, ಅದನ್ನ ಹೋಗಿ ತಗೊಬರೋಣ. ಅದು ಬೇರೆ ನಮ್ಮಪ್ಪ ಇಲ್ಲಿ ಶೆಡ್ಡಲ್ಲಿ ಏನು ಮಾಡ್ತಾರೆ ಹಂಗೆ ನೋಡೋಣ. ಪಪ್ಪ, ಏನು ಹಿಂಗೆ?
ಏನಿಲ್ಲ ಮಗನೇ, ಏನ್ ಗೊತ್ತಾ ಮಗನೇ, ಎಲ್ಲ ಹೇಳ್ತಾರೆ ಜೀವನದಲ್ಲಿ ಏನಿದೆ, ಜೀವನ ಅನ್ನೋ ಬಾಲ ಹೇಳ್ಕೊ, ಜೀವನ ಅನ್ನೋದು ಶೂನ್ಯ ಅಂತಾರೆ.
ಹಾಂ ಹ್ಞೂ ಹಾಂ
ನಾನು ಹೇಳ್ತೀನಿ ಮಗನೇ, ಜೀವನ ಅನ್ನೋದು ಶೂನ್ಯ ಅಲ್ಲ, ಜೀವನ ಅನ್ನೋದು ಎಲ್ಲ ಕೊಡುತ್ತೆ, ಬಟ್ ಜೀವ ಅನ್ನೋದು ಶೂನ್ಯ.
ಹ್ಞೂ ಹ್ಞೂ ಹಾಂ ಹಾಂ
ಯಾಕೆಂದ್ರೆ ಜೀವ ಅನ್ನೋದು ಒಂದೇ ಹೋಗುತ್ತೆ, ಜೀವನ ಅನ್ನೋದು ಎಲ್ಲ ಕೊಡುತ್ತೆ.
ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟ್.
ಏನಂತೀಯ ಅಲ್ವಾ? ಅದಕ್ಕೆ ಯಾವಾಗಲೂ ನನ್ನ ಅನಿಸಿಕೆ ಪ್ರಕಾರ ಜೀವನ ಶೂನ್ಯ ಅಲ್ಲ, ಜೀವ ಶೂನ್ಯ ಮಗನೇ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಯಾಕೆಂದರೆ ಅದು ದೇಹ ಸಮೇತ ಬಿಟ್ಟೋಗುತ್ತೆ, ಒಂಟಿಯಾಗಿ ಹೋಗುತ್ತೆ ಅಲ್ವಾ?
ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ಅದೇ ಶೂನ್ಯ ಅನ್ನೋದು ನನ್ನ ಅನಿಸಿಕೆ ಪ್ರಕಾರ.
ಹ್ಞೂ
ಇನ್ನೇನಿದೆ ಮಗನೇ ಅಲ್ವಾ, ನನಗೆ ಒಂದೇ ಆಸೆ, ನೀನು ಅವನು ಒಂದು ಒಳ್ಳೆ ಚೆನ್ನಾಗಿ ಜೀವನ ಅನ್ನೋದನ್ನು ಆರಂಭಿಸ್ಕೊಂಡು ಹೋಗ್ಬಿಟ್ರೆ ನನ್ನ ಜೀವನದಲ್ಲಿ ಭಗವಂತ ಎಲ್ಲ ಫುಲ್ ಫಿಲ್ ಮಾಡ್ದಂಗೆ ಮಗನೇ ನನಗೆ.
ಹ್ಞೂ ಹಾಂ ಹ್ಞೂ ಹ್ಞೂ ಆಗುತ್ತೆ ಆಗುತ್ತೆ ಪಾಪ, ಆಗುತ್ತೆ ಪಾಪ.
ಏನಂತೀಯ? ಎಸ್, ಡನ್ ಮಗನೇ.
ಮುಂದಿನ ವ್ಲಾಗಲ್ಲಿ ಭೇಟಿ ಆಗೋಣ ಗೈಸ್, ಅಂದರೆ ನಾಳೆ ಬೆಳಗ್ಗೆ ಭೇಟಿ ಆಗೋಣ. ಇಲ್ಲಿವರೆಗೂ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ವ್ಲಾಗು ಹೆಂಗಿತ್ತು ಕಾಮೆಂಟ್ ಮಾಡಿ.